ನಮಸ್ಕಾರ ಕಾಮ್ರೇಡ್ಸ್, ಎಲ್ಲರಿಗೂ ಡೇ ಸೆವೆನ್ಗೆ ಸ್ವಾಗತ ಆ್ಯಂಡ್ ಸುಸ್ವಾಗತ. ಇವತ್ತೊಂದು ಖುಷಿ ವಿಚಾರ ಏನು ಅಂತಂದರೆ, ಇವತ್ತಿಗೆ ನನ್ನ ಸೋಲೋ ಸೈಕ್ಲಿಂಗ್ ಜರ್ನಿ ಸ್ಟಾರ್ಟ್ ಮಾಡಿ ಸೆವೆನ್ ಡೇಸ್ ಅಂದರೆ ಒಂದು ವೀಕ್ ಕಂಪ್ಲೀಟ್ ಆಗಿದೆ. ಆ್ಯಂಡ್ ಇದ್ರ ಜೊತೆಗೆ ಇವತ್ತು ನಾವಿದ್ದೀವಿ ದಾವಣಗೆರೆಯಲ್ಲಿ. ಆ್ಯಂಡ್ ದಾವಣಗೆರೆಯಲ್ಲಿ ಬೆಣ್ಣೆ ದೋಸೆ ತಿಂತ ಆ್ಯಂಡ್ ತಿನ್ಕೊಂಡು ಎಲ್ಲಿಂದ ನನ್ನ ಜರ್ನಿ ಹರಿಹರೇಶ್ವರನ ದೇವಾಲಯಕ್ಕೆ, ಅಲ್ಲಿ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತೀನಿ. ಆ್ಯಂಡ್ ಲೇಟ್ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ.
ಈಗಷ್ಟೇ ಸೈಕಲ್ ಇಲ್ಲಿ ಪಾರ್ಕ್ ಮಾಡಿ ಈಗ ನಾವು ಬಂದಿದ್ದೀವಿ ಶ್ರೀ ವಸಂತ ಬೆಣ್ಣೆ ದೋಸೆ ಹೋಟೆಲ್. ಇಲ್ಲಿ ಫೇಮಸ್ ಅಂತಲೇ ಹೇಳ್ಬೋದು ಬೆಣ್ಣೆ ದೋಸೆ. ಆ್ಯಂಡ್ ಇಲ್ಲಿಂದ ಬೆಣ್ಣೆ ದೋಸೆ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ನೆಕ್ಸ್ಟ್ ಹರಿಹರೇಶ್ವರನ ದೇವಾಲಯಕ್ಕೆ ಹೋಗೋಣ ಬನ್ನಿ. ಇವಾಗ ಆರ್ಡರ್ ಮಾಡೋಣ ಬೆಣ್ಣೆ ದೋಸೆ. ಕಾಮ್ರೇಡ್ಸ್, ಇವಾಗ ನೀವು ನೋಡ್ತಿರುವಂಥದ್ದು ಬೆಣ್ಣೆ ದೋಸೆ. ಆ್ಯಂಡ್ ಇಲ್ಲಿಂದ ಹೋದ್ರೆ ಇನ್ನೊಂದು ಸ್ಪೆಷಲ್ ದೋಸೆ ಇದೆ, ಇದು ಬೆಣ್ಣೆ ಖಾಲಿ ದೋಸೆ ಅಂತ. ಆ್ಯಂಡ್ ಇಲ್ಲಿ ಬಂದ್ರೆ ಇನ್ನೊಂದು ದೋಸೆ ಇದೆ, ಅದೇ ಬೆಣ್ಣೆ ಓಪನ್ ದೋಸೆ ಅಂತ. ನೋಡಿ, ಈ ತರ ತ್ರೀ ಡಿಫ್ರೆಂಟ್ ಬೆಣ್ಣೆ ದೋಸೆ ಇರುತ್ತೆ. ನನಗೂ ಇವತ್ತೇ ಗೊತ್ತಾಗಿದ್ದು. ಬನ್ನಿ ಇದನ್ನು ತಿಂತಾ ಹೋಗೋಣ. ಅಣ್ಣ, ನಿಮ್ಮ ಹೆಸರು?
ನಾಗರಾಜ್ ಅಂತ.
ನಾಗರಾಜ್ ಅಂತ. ಈ ಒಂದು ಹೋಟ್ಲ್ ಓಪನ್ ಆಗಿ ಎಷ್ಟು ವರ್ಷ ಆಯ್ತಣ್ಣ?
ನಾವು ಮಾಡಿ ಇಲ್ಲಿ ಹನ್ನೆರಡು ವರ್ಷ ಆಯ್ತು. ಈಗ ಈ ರೋಡಲ್ಲಿ ಮಾಡಕತ್ತೀವಿ.
ಹಾ,
ಈ ಜಾಗದಲ್ಲಿ ಈಗ ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷ. ಆ, ಮತ್ತೆ ನಿಮ್ಮ ಹತ್ರ ಯಾವ್ಯಾವ ತರ ದೋಸೆ ಸಿಗ್ತವೆ?
ನಮ್ಮ ಹತ್ರ ಬೆಣ್ಣೆ ದೋಸೆ ಸಿಗುತ್ತೆ, ಬೆಣ್ಣೆ ಖಾಲಿ ಸ್ಪೆಷಲ್ ಸಿಗುತ್ತೆ, ಓಪನ್ ದೋಸೆ, ಖಾಲಿ ದೋಸೆ, ಮಸಾಲ ದೋಸೆ, ಐದು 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 varieties,
ಹಾ, total five varieties. And ಈ ಒಂದು ಫೀಲ್ಡ್ ಅಲ್ಲಿ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ನಿಮಗೆ?
ಅಂದ್ರೆ ಹೇಳ್ಬೇಕಂದ್ರೆ ನಾವು ಎಂಟನೇ ಕ್ಲಾಸ್ ಸ್ಕೂಲ್ ಬಿಟ್ಟಾಗಿಂದಾನು ನಾವು ಹೋಟ್ಲ್ ಫೀಲ್ಡಲ್ಲಿ ಇರ್ತೇವೆ. ಬೇರೆ ಕಡೆ ಸಿರ್ಸಿಯಲ್ಲಿ, ಸಿರ್ಸಿಯಿಂದ ಜರ್ನಿ ಸ್ಟಾರ್ಟ್ ಆಯ್ತು ನಮ್ಮದು.
ಓಕೆ
ಒಂದು ನಾನ್ ವೆಜ್ ಹೋಟೆಲ್ಲಿ ಕೆಲ್ಸಕ್ಕಂತ ಸೇರ್ಕೊಂಡ್ವಿ ನಾವು.
ಓಕೆ
ಆಮೇಲೆ ಅದನ್ನ ಬಿಟ್ಟು ಒಂದು ಮೂರು ತಿಂಗಳು ಅಲ್ಲಿ ಮಾಡಿದ್ವಿ. ಆಮೇಲೆ ಒಂದು ಬೆಣ್ಣೆ ದೋಸೆ ಹೋಟ್ಲು ಇಲ್ಲೇ ದಾವಣಗೆರೆಯವರು ಅಲ್ಲಿ ಮಾಡಿದ್ವಿ.
ಹಾ
ಏನು ವಸಂತ ಅಂತ ಏನು ಹೆಸರಿದಲ್ಲ, ವಸಂತ ಅನ್ನೋರು ವಸಂತ ಅನ್ನೋರು ಅವರು ಅಲ್ಲಿ ಹೋಟ್ಲು ಮಾಡಿದ್ರು.
ಹಾ ಓಕೆ.
ಅವರು ದಾವಣಗೆರೆಯವರು ಪ್ರಾಪರ್. ಅಲ್ಲಿ ಮಾಡಿದ್ರು. ನಾನು ಹಾಗೆ ನಮಗೂ ಪರಿಚಯ ಆಯಿತು. ನನ್ನ ಹತ್ರ ಬರ್ತೀನಪ್ಪ ಕೆಲಸಕ್ಕೆ ಅಂದ್ರೆ ಅವ್ರ ಹತ್ರ ಹೋಗಿ ಸೇರ್ಕೊಂಡೆ ನಾನು. ಅಲ್ಲಿಂದ ಬೆಣ್ಣೆ ದೋಸೆ ಹೋಟ್ಲಲ್ಲಿ ಕೆಲಸ ಸ್ಟಾರ್ಟ್ ಆಯಿತು ಸ್ಟಾರ್ಟ್ ಆಯಿತು. ಅಲ್ಲಿ ಕೆಲಸ ಮಾಡ್ಕೊಂತ ಆಮೇಲೆ ಬೆಂಗಳೂರಲ್ಲಿ ಮಾಡಿದ್ವಿ, ಬೆಂಗಳೂರಲ್ಲಿ ಕೆಲಸ ಮಾಡಿದೆ. ಆಮೇಲೆ ಹುಬ್ಳಿಯಲ್ಲಿ ಕೆಲಸ ಮಾಡಿದೆ. ಆಮೇಲೆ ದಾವಣಗೆರೆಗಂತ ದಾವಣಗೆರೆಗಾದ್ರೆ ಅವರು ಅವ್ರು ಬಂದು ಮತ್ತೆ ದಾವಣಗೆರೆ ಸೆಟ್ಲ್ ಆದರು. ಅಲ್ಲಿ ಬಂದು ಇಲ್ಲಿ ಕೆಲ್ಸಕ್ಕಂತಾನೆ ಬಂದೆ. ಆಮೇಲೆ ನಾನೇ ಅವ್ರ ಇದ್ರ ಮೇಲೆ ನಾನೇ ಮಾಡ್ಕೊಂತ ಬಂದೆ ವಸಂತ
ವಸಂತ್ ಅಣ್ಣವ್ರ ಮೇಲೆ, ಹಾಗಾಗಿ ವಸಂತ್ ಅಂತಾನೆ ಇಟ್ಬಿಟ್ಟಿದ್ದೀರ.
ವಸಂತ ಅಂತ.
ಅಂಡ್ ಅಣ್ಣ, ಬೆಣ್ಣೆ ಮಸಾಲೆ ದೋಸೆ ತುಂಬಾ ಚೆನ್ನಾಗಿತ್ತು, ಇದೇ ರೀತಿ ಟೇಸ್ಟ್ ಕೊಡ್ತಾರೆ.
Thank you.
ಅಂಡ್ ಸ್ನೇಹಿತರೆ, ಇದಿಷ್ಟು ಇವತ್ತಿನ ದಾವಣಗೆರೆ ಬೆಣ್ಣೆ ಮಸಾಲೆ ದೋಸೆ. ಅಂಡ್ ಯಾರೆಲ್ಲ ದಾವಣಗೆರೆಗೆ ಬರ್ತೀರಾ ತಪ್ಪದೆ ಏನ್ ಈ ಒಂದು ಹೊಸ ವಸಂತ ಬೆಣ್ಣೆ ಮಸಾಲೆ ದೋಸೆ ಅಂತ ಇದೆ, ಇಲ್ಲಿಗೆ ಬನ್ನಿ, ಟೇಸ್ಟ್ ಮಾಡಿ. ಆ, ದೋಸೆ ಅಂತೂ ತುಂಬಾ ಅದ್ಭುತವಾಗಿದೆ ಅಂತ ಹೇಳ್ತಾ ನನ್ನ ಜರ್ನಿ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಬನ್ನಿ ಹೋಗೋಣ.
ಈಗಷ್ಟೇ ಹರಿಹರಕ್ಕೆ ರೀಚ್ ಆಗಿದ್ದೀವಿ. ನೋಡ್ತಾ ಇರ್ಬೋದು ಎಲ್ಲೆಲ್ಲೂ ಕೇಸರಿಯ ಧ್ವಜ ಇದೆ. ಆ್ಯಂಡ್ ಇಲ್ಲಿಂದ ಒಂದು ಕಿಲೋಮೀಟ್ರ್ ಇದೆ ಅಷ್ಟೇ ಇನ್ನು ಹರಿಹರ. ಇಲ್ಲಿಂದ ನಾವು ಹರಿಹರನ ವಿಸಿಟ್ ಮಾಡಿ ಅಲ್ಲಿರುವಂಥ ಐತಿಹಾಸಿಕ ಚರಿತ್ರೆನ ತಿಳ್ಕೊಳ್ಳೋಣ. ಆ್ಯಂಡ್ ನಾನು ಸಹ ತಿಳ್ಕೊಬೇಕು ಆ್ಯಂಡ್ ಅದನ್ನು ನಿಮಗೂ ಸಹ ಅದ್ಭುತವಾಗಿ ತಿಳಿಸ್ತೀನಿ ಅಂತಲೇ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಲೇಟ್ ಮಾಡದೆ ಜರ್ನಿ ಸ್ಟಾರ್ಟ್ ಮಾಡೋಣ ಬನ್ನಿ.
ಈಗಷ್ಟೇ ಹರಿಹರೇಶ್ವರನ ದೇವಾಲಯ ತಲುಪಿದ್ದೀವಿ. ಬನ್ನಿ, ಅದರ ಕಂಪ್ಲೀಟ್ ಮಾಹಿತಿ ಇರುವಂತ ವಿಡಿಯೋ ತಿಳಿಸ್ತಾ ಹೋಗ್ತೀನಿ. ಅಂಡ್ ಅದ್ರ ಬಗ್ಗೆ ನಿಮಗೆ ಅದರ ಐತಿಹಾಸಿಕ ಚರಿತ್ರೆನ ಹೇಳ್ತಾ ಹೋಗ್ತೀನಿ.
ಕಾಮ್ರೇಡ್ಸ್, ಈಗಷ್ಟೇ ಹರಿಹರೇಶ್ವರನ ದೇವಾಲಯಕ್ಕೆ ಬಂದಿದ್ದೀನಿ. ಆ್ಯಂಡ್ ಇವಾಗ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಇರ್ಬೋದು. ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಅದ್ಭುತವಾಗಿದೆ ಅಂತ. ಇಲ್ಲಿನ ಕೆತ್ತನೆಗಳು ಕೂಡ ನೋಡ್ತಾ ಹೋಗ್ಬೋದು, ತುಂಬ ಅದ್ಭುತವಾಗಿದೆ. ಆ್ಯಂಡ್ ಇಲ್ಲಿಂದ ಎಂಟ್ರಿ ಆದರೆ ನೋಡಿ, ನೋಡ್ತಿರ್ಬೋದು ಯಾವ ರೀತಿಯ ಕೊಡುಗೆ ಇದೆ ಅಂತ ವಾಸ್ತುಶಿಲ್ಪಕ್ಕೆ ಆಗಿನ ಕಾಲದಲ್ಲಿ. ಆ್ಯಂಡ್ ಇಲ್ಲಿ ನೋಡ್ತಾ ಹೋಗಿ ಎಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಸಖತ್ ಬ್ಯೂಟಿಫುಲ್ ಆಗಿದೆ, ನೋಡ್ತಾ ಇದ್ದಾರೆ ಇಲ್ಲಿ. ಈಗ ನೋಡ್ತಿರುವಂಥದ್ದು ಹರಿಹರೇಶ್ವರನ ದೇವಾಲಯದ ಶಿಲಾಶಾಸನ. ಆಗಿನ ಕಾಲದಲ್ಲಿ ಈ ರೀತಿಯಾಗಿ ಕಲ್ಲಿನ ಮೇಲೆ ಕೆತ್ತನೆ ಮಾಡ್ತಿದ್ರು, ನೀವು ನೋಡ್ತಾ ಹೋಗ್ಬೋದು.
ನೋಡಿ, ನಮ್ಮ ಸಾಂಸ್ಕೃತಿಕವನ್ನು ಆಗಿನ ಕಾಲದಲ್ಲಿ ಈ ರೀತಿಯ ಕೆತ್ತನೆ ಮಾಡಿ ಮುಂದಿನ ಪೀಳಿಗೆಗೆ ತಿಳಿಯುವಂತೆ ಮಾಡ್ತಿದ್ರು. ಈಗ ನೀವು ನೋಡ್ತಿರುವಂಥದ್ದು ಹರಿಹರೇಶ್ವರ ದೇವಾಲಯಕ್ಕೆ ಎಂಟ್ರಿ. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಹೋಗ್ಬೋದು ಕಂಬನ ಎಷ್ಟು ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ ಅಂತ. ಆಗಿನ ಕಾಲದಲ್ಲಿ ವಾಸ್ತುಶಿಲ್ಪಕ್ಕಾಗಿರ್ಬೋದು, ಅಂದರೆ ದೇವಾಲಯದ ನಿರ್ಮ ನಿರ್ಮಾಣದಲ್ಲಾಗಿರ್ಬೋದು, ತುಂಬಾ ಪ್ಲ್ಯಾನ್ ಮಾಡಿದ್ದಾರೆ. ಇಲ್ಲಿನ ಆರ್ಕಿಟೆಕ್ಚರ್ ನೀವು ನೋಡ್ತಾ ಹೋದರೆ ಗೊತ್ತಾಗುತ್ತೆ ಎಷ್ಟು ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ನೋಡಿ ಎಷ್ಟು ವಿಶಾಲವಾಗಿದೆ ಅಂತ ನೋಡ್ತಾ ಹೋಗಿ. ಆ್ಯಂಡ್ ಇಲ್ಲಿಂದ ಎಂಟ್ರಿ ಆಗ್ತಾ ನೋಡಿ, ಇದ್ರ ಮೇಲ್ಗಡೆ ನೋಡ್ಬೋದು ಒಂದು ಸ್ಕ್ವೇರ್ ಟೈಪ್ ಆಫ್ ಸ್ಟ್ರಕ್ಚರ್ ಇಲ್ಲಿದೆ. ಆ್ಯಂಡ್ ಇಲ್ಲಿ ಬನ್ನಿ, ಇಲ್ಲಿ ಎಂಟ್ರಿ ಆಗ್ತಾ ಹೋದರೆ ದೇವಾಲಯಕ್ಕೆ ಎಂಟ್ರಿ ಆಗ್ತಾ ಹೋಗ್ತೀವಿ. ಇದು ಹರಿಹರೇಶ್ವರ ದೇವಾಲಯದ ಮುಖ್ಯ ದ್ವಾರ ನೋಡ್ತಾ ಹೋಗ್ಬೋದು. ಈ ಒಂದು ಹರಿಹರೇಶ್ವರ ಅಂತ ದೇವರು ಅವತಾರ ಪಡೆದಿದೆ ಹೆಂಗೆ, ಇದರ ಇತಿಹಾಸ ಕಂಪ್ಲೀಟ್ ಮಾಹಿತಿ ಈ ಹೇಳ್ತಾ ಹೋಗಿ.
ಹ್ಮ್ ನೀವಿಲ್ಲಿ ನೋಡ್ತಿರೋದು ಹರಿಹರೇಶ್ವರ, ಶಂಕರನಾರಾಯಣ, ಶಿವಕೇಶವ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಮೂರ್ತಿ ನೋಡ್ತಾ ನಿಂತಾಗ ನಮ್ಮ ಬಲಗಡೆ ಅರ್ಧ ಭಾಗಕ್ಕೆ ಅಂದರೆ ಮೂರ್ತಿಯ ಎಡಗಡೆಗೆ ವಿಷ್ಣು ಅಂಶಗಳು ಕಾಣ್ತವೆ.
ಹ್ಞೂ
ಕಿರೀಟದಲ್ಲಿ ಸೂರ್ಯ, ಕಿವಿಲಿ ಕರ್ಣಕುಂಡಲ, ಮೇಲ್ಗಡೆ ಕೈಲಿ ಚಕ್ರ, ಕೆಳಗಡೆ ಕೈಯಲ್ಲಿ ಶಂಖ, ಅದ್ರ ಕೆಳಗಡೆ ಲಕ್ಷ್ಮೀದೇವಿ, ಅದ್ರ ಕೆಳಗೆ ಋಷ್ಯಶೃಂಗ ಋಷಿಗಳು ಬರ್ತಾರೆ.
ಓಕೆ.
ಅದಾದಮೇಲೆ ನಾವೆಲ್ಲ ಮೂರ್ತಿ ನೋಡುವಾಗ ನಮ್ಮ ಎಡಗಡೆಗೆ ಅಥವಾ ಮೂರ್ತಿಯ ಬಲಗಡೆ ಭಾಗ ಶಿವನ ಅಂಶಗಳು ಕಣ್ಣಿಗೆ ಕಾಣ್ತದೆ. ಕಿರೀಟದಲ್ಲಿ ಜಟಾಚಂದ್ರ, ಕೈಯಲ್ಲಿ ತ್ರಿಶೂಲ, ಆಶೀರ್ವಾದ ಮಾಡುವ ಅಭಯಹಸ್ತ, ಕೆಳಗಡೆ ಪಾರ್ವತಿ, ಅದ್ರ ಕೆಳಗಡೆ ಗಣಪತಿ.
ಓಕೆ.
ಅವಾಗಲೇ ಹೇಳಿದೆ ಕೂರ್ಮಪೀಠ ಮತ್ತು ಪಾಣಿಪೀಠದ ಮೇಲೆ ಸ್ವಾಮಿ ನೆಲೆಸಿರೋದು.
ಹ್ಞೂ
ಈ ರೂಪದಲ್ಲಿ ಸ್ವಾಮಿ ಇಲ್ಲಿ ಬರಲಿಕ್ಕೆ ಅಥವಾ ಈ ರೂಪದಲ್ಲಿ ಸ್ವಾಮಿನ ನಾವೆಲ್ಲರೂ ನೋಡಲಿಕ್ಕೆ ಮೂಲ ಕಾರಣ ಗುಹಾಸುರ ಅಂತ ಹೇಳಿ ರಾಕ್ಷಸ. ಈ ಈ ರಾಕ್ಷಸನ ಇತಿಹಾಸ ಅಥವಾ ಈ ರಾಕ್ಷಸನ ಕಥಾ ಬರೋದು ಸ್ಕಾಂದ ಪುರಾಣದ ಕಾಶಿ ಖಂಡದಲ್ಲಿ. ಅವನಿಗೆ ಬ್ರಹ್ಮದೇವರಿಂದ ವರ ಇರ್ತದೆ. ಅವನು ಗುಹಾಸುರ ಏನಪ್ಪ ಅಂದರೆ ಎಲ್ಲವನ್ನೂ ತನ್ನ ಅಂಕೆಯಲ್ಲಿ ಇಟ್ಕೋಬೇಕು, ಎಲ್ಲವನ್ನು ನಾನು ಹೇಳ್ದಂಗೆ ಕೇಳಬೇಕು ಅನ್ನೋ ಒಂದು ಮನಸ್ಥಿತಿಯಲ್ಲಿ ಇರೋದ್ರಿಂದ ಎಲ್ಲ ರೀತಿ ಏನೇನು ಮಾಡ್ಲಿಕ್ಕೆ ಸಾಧ್ಯ ಇದೆ ಅದೆಲ್ಲವನ್ನೂ ಮಾಡಬೇಕು ಅಂಥೇಳಿ ಬ್ರಹ್ಮದೇವ್ರನ್ನ ಕುರಿತ್ಬಿಟ್ಟು ತಪಸ್ಸು ಮಾಡ್ತಾನೆ. ಎಷ್ಟೋ ಸಹಸ್ರಾರು ವರ್ಷ ತಪಸ್ಸಾದ ಮೇಲೆ ಬ್ರಹ್ಮದೇವರು ಸಾಕ್ಷಾತ್ಕಾರ ಆಗಿ ಕೇಳಿದಾಗ ನನಗೆ ಸಾವು ಬೇಡ ಅಂತ ಹೇಳ್ತಾನೆ. ಸಾವು ಬೇಡ ಅಂತ ಹೇಳಲಿಕ್ಕಾಗಲ್ಲಪ್ಪ, ಬೇರೆ ಏನಾದರೂ ಕೇಳು ಅಂದಾಗ ಯಾವುದೇ ಒಂದು ಶಕ್ತಿ ಅಥವಾ ಬೇರೆ ಯಾರು ಬಂದರೂ ಮತ್ತು ಯಾವುದೇ ರೀತಿಯ ಆಯುಧಗಳಿಂದನೂ ಸಾವು ಬರಬಾರ್ದು ಅಂತ ಕೇಳಿದಾಗ ಬ್ರಹ್ಮದೇವರು ಅವನು ತಪಸ್ಸು ಮಾಡಿರೋದ್ರಿಂದ ಅವನಿಗೆ ಆ ವರವನ್ನು ಕೊಟ್ಬಿಟ್ಟು ತಾನು ತನ್ನ ಲೋಕಕ್ಕೆ ಹೋಗ್ತಾನೆ. ನಂತರ ಗುಹಾಸುರನ ಉಪಟಳ ಎಷ್ಟು ಮಟ್ಟಕ್ಕೆ ಆಗ್ತದೆ ಅಂದ್ರೆ ಜೀವನ ಬ್ಯಾಡಪ್ಪ ಅನ್ನೋಷ್ಟು ತೊಂದರೆಗಳು ಶುರು ಆಗ್ತದೆ. ಎಲ್ಲ ರೀತಿ ತೊಂದರೆಗಳಾದಾಗ ಸಹಜವಾಗಿ ಸಾತ್ವಿಕರಿಗೆ ಬಹಳ ನೋವಾಗ್ತದೆ. ಅವರೆಲ್ಲರೂ ದೇವರನ್ನು ಬೇಡ್ಕೋತಾರೆ, ಒಳ್ಳೆ ರೀತಿಯಲ್ಲಿ ಜೀವನ ಮಾಡುವಂತ ನಮಗೆ ಹೇಳಿ ಅದನ್ನು ತಪ್ಪಿಸುವಂತ ಕೆಲಸ ಮಾಡ್ತೀರಿ. ಆದರೆ ಆ ರಾಕ್ಷಸರು ಈ ಥರ ಎಲ್ಲ ತೊಂದರೆ ಮಾಡ್ತಾ ಹೋದಾಗ ನಮಗೆಲ್ಲ ಬಹಳ ತೊಂದರೆ ಆಗ್ತದೆ, ಅದರಿಂದ ನಮಗೆ ಉದ್ಧಾರ ಮಾಡ್ರಿ ಅಂತ ಕೇಳಿದಾಗ ವಿಷ್ಣು ಮತ್ತು ಶಿವ ಇಬ್ಬರು ದೇವರ ದೇವಸ್ಥಾನದ ಹಿಂದ್ಗಡೆ ಭಾಗದ ಒಂದು ಬಂಡೆ ಮೇಲೆ ಅವತಾರ ಮಾಡ್ತಾರೆ. ಅವತಾರ ಮಾಡಿ ಅವತಾರ ಮಾಡಿದ ಜಾಗದಲ್ಲಿ ತಮ್ಮ ಹೆಜ್ಜೆ ಗುರುತನ್ನ ಬಿಡ್ತಾರೆ. ಹರಿಹರೇಶ್ವರ, ಶಂಕರನಾರಾಯಣ, ಶಿವಕೇಶವನ ಹೆಸರು ಮೇಲೆ ಅವತಾರ ಮಾಡಿ ಎಲ್ಲಿ ಅವತಾರ ಮಾಡಿರ್ತಾರೆ ಅಲ್ಲಿ ತಮ್ಮ ಹೆಜ್ಜೆ ಗುರುತುಗಳನ್ನ ಗುರುತಿಗೆ ಬಿಟ್ಟು ಈ ಜಾಗಕ್ಕೆ ಬಂದು ಇಲ್ಲಿ ಆ ಗುಹಾಸುರನ ಜೊತೆಗೆ ಯುದ್ಧ ಮಾಡ್ತಾರೆ. ತುಂಬಾ ವರ್ಷಗಳು ಯುದ್ಧ ಮಾಡಿದ ಮೇಲೆ ಅವನ ಅವಸಾನ ಕಾಲ ಬರ್ತದೆ. ಅವಾಗ ಅವನನ್ನ ಪರಿಪೂರ್ಣವಾಗಿ ಸಾತ್ವಿಕನನ್ನಾಗಿ ಮಾಡಿದ್ಮೇಲೆ ಅವನು ಕ ಅವನಿಗೆ ಹೇಳ್ತಾರೆ, ನೀನು ನಮ್ಗೆ ಪ್ರೀತಿ ಆಗಿಯಪ್ಪ, ನಾವು ವರ ಕೊಡ್ತೀವಿ ಕೇಳು ಅಂತ. ಆಯ್ತು ಅಂಥೇಳಿ ಅವನೇನು ಕೇಳ್ತಾನೆ, ಒಳ್ಳೇದಂತೂ ಮಾಡಿಲ್ಲ ನಾನು, ಬರೀ ಕೆಟ್ಟದ್ದು ಮಾಡ್ತಾ ಬಂದೀನಿ, ಮುಂದಿನ ಪ್ರಪಂಚದಲ್ಲಿ ಬರುವಂಥವ್ರು ಕೆಟ್ಟದ್ದು ಮಾಡಿದ್ರೆ ಏನಾಗತ್ತೆ ಅಂತ ಗೊತ್ತಾಗೋ ಸಲುವಾಗಿ ಈ ಒಂದು ಜಾಗಕ್ಕೆ ಗುಹಾಸುರ ಇದ್ದ ಭಾಗ ಗುಹಾರಣ್ಯ ಕ್ಷೇತ್ರ ಅಂತ ಕರಿಬೇಕು. ಇನ್ನೊಂದು ವಿಷ್ಣು ಮತ್ತು ಶಿವ ಅಪರೂಪವಾಗಿ ಅವತಾರ ಆಗಿ ಬಂದಿರಿ, ಮುಂದೆ ಬರುವಂಥ ಯತಿಗಳು, ಮುಂದೆ ಬರುವಂಥ ಗುರುಗಳು, ಮುಂದೆ ಬರುವಂಥ ಭಕ್ತರ ಉದ್ಧಾರಕ್ಕೆ ನೀವಿಲ್ಲಿ ಸಾಕ್ಷಿ ರೂಪವಾಗಿ ನೆಲೆಸಬೇಕು ಅಂತ ಕೇಳಿದಾಗ ಆಯಿತು ಅಂಥೇಳಿ ಅವನನ್ನು ಭೂಮಿ ಒಳಗಡೆ ತುಳಿದ್ಬಿಟ್ಟು ಅವನಿಗೆ ಸಂಹಾರ ಮಾಡ್ತಾರೆ ಅಥವಾ ಅವನಿಗೆ ಮುಕ್ತಿ ಕೊಡ್ತಾರೆ. ನಂತರ ನಾವು ನೋಡೋ ಮೂರ್ತಿ ರೂಪವಾಗಿ ನೆಲೆಸ್ತಾರೆ. ಆ ರೀತಿ ಗುಹಾಸುರನ ಭೂಮಿಯಲ್ಲಿ ತುಳಿದಾಗ ಆ ರಾಕ್ಷಸ ಸಮೇತ ಸ್ವಾಮಿ ಭೂಮಿಯಲ್ಲಿ ಹೂತೋಗ್ತಾರೆ. ಇವತ್ತು ನಾವು ನೋಡೋ ಮೂರ್ತಿ ಮೊಣಕಾಲಿಂದ ಮೇಲ್ ಮಾತ್ರ ಇದೆ. ಸ್ವಯಂಭೂ ಶಂಕರನಾರಾಯಣ ಅಂತ ಈ ದೇವರನ್ನ ಕರೀತಾರೆ.
ಓಕೆ, ಈ ಒಂದು ದೇವಾಲಯನ ಯಾವ ರಾಜಮನೆತನದವರು ಕಟ್ಟಿದ್ದು?
ಕದಂಬರಿಂದ ಪ್ರಾರಂಭ ಆಗತ್ತೆ. ಸಾವಿರದ ಐನೂರು ವರ್ಷದ ಹಿಂದೆ ಕದಂಬ, ನಂತರ ಚಾಲುಕ್ಯ ಸಾವಿರದ ಇನ್ನೂರು ವರ್ಷ, ಆನಂತರ ಹೊಯ್ಸಳ ಎಂಟುನೂರು ವರ್ಷ.
ಹಾಂ ಎಂಟುನೂರು ವರ್ಷ.
ಈ ಎಲ್ಲ ರಾಜ ಮಹಾರಾಜರುಗಳು ಈ ದೇವಸ್ಥಾನಕ್ಕೆ ತಮ್ಮ ತಮ್ಮ ಅವಧಿ ಒಳಗೆ ಏನೇನು ಸಾಧ್ಯನೋ ಅಷ್ಟು ಸೇವಾ ಮಾಡ್ಕೋತ ಹೋಗ್ಯಾರ.
ಹ್ಞೂ
ಆಮೇಲೆ ಸೇವಕರು, ಆಮೇಲೆ ಎಷ್ಟೋ ಜನ ಪಾಳೆಗಾರರು, ಎಷ್ಟೋ ವಾಡೆ ಯಜಮಾನರುಗಳು, ಆಮೇಲೆ ಮೈಸೂರು ಸಂಸ್ಥಾನ, ಈ ಎಲ್ಲ ರಾಜ ಮಹಾರಾಜರುಗಳು ಈ ದೇವಸ್ಥಾನ ತಮ್ಮ ತಮ್ಮ ಶಕ್ತಾನುಸಾರ ಭಕ್ತಾನುಸಾರ ನಡ್ಕೋತ ಬಂದಾರ.
ಹ್ಞೂ ಹ್ಞೂ ಓಕೆ. ದೇವಾಲಯಕ್ಕೆ ಅವ್ರದ್ದೇ ಆದ. ಮತ್ತೆ ಇಲ್ಲಿ ಅಂದ್ರೆ ಇಲ್ಲಿ ನಡೆಯುವಂಥ ಪವಾಡ ಆಗಿರ್ಬೋದು, ಅಂದ್ರೆ ಜಾತ್ರೆ ಆ ರೀತಿ.
ಜಾತ್ರೆ ಮಾಘಶುದ್ಧ ಪೌರ್ಣಿಮಾ ಅಲ್ಲಿ ಇಲ್ಲಿ ರಥೋತ್ಸವ ಆಗ್ತದೆ.
ಓಕೆ. ಹಾಂ
ಸಪ್ತರಾತ್ರ ಕಾರ್ಯಕ್ರಮ ಅಂತ ಆಗ್ತದೆ. ಏಳು ಎಂಟು ದಿವಸ ಧಾರ್ಮಿಕ ಕಾರ್ಯಕ್ರಮ ಇರ್ತದೆ.
ಹಾಂ
ಆಮೇಲೆ ಒಂದು ನಾಲ್ಕೈದು ದಿವಸ ಜನಗಳ ಜಾತ್ರೆನೂ ಇರ್ತದೆ. ತುಂಬ ವಿಶೇಷವಾಗಿರ್ತದೆ. ಸುತ್ತಮುತ್ತಲ ಅರವತ್ತಾರು ಹಳ್ಳಿ ಮಂದಿ ಹಿಂದಿನ ಕಾಲದಲ್ಲಿ ಚಕಡಿ ಕಟ್ಕೊಂಡ್ ಬರ್ತಿದ್ರು.
ಹಾಂ ಓಕೆ ಓಕೆ
ಇವತ್ತು ಟ್ರಾನ್ಸ್ಪೋರ್ಟೇಷನ್ ಈಸಿ ಆಗಿರೋದ್ರಿಂದ ತುಂಬ ಜನ ಸೇರ್ತಾರೆ, ತುಂಬ ಜನ ಸೇರ್ತಾರೆ.
ಕಾರ್ಗಳ. ಓಕೆ.
ಆಮೇಲೆ ಇಲ್ಲಿ ತನಕ ಬರಬೇಕು ಅಂತಂದು ಪ್ರತಿಯೊಬ್ಬ ಭಕ್ತರು ಅನ್ಕೊಂಡು ಇಲ್ಲಿ ತನಕ ಬರ್ತಾರೆ ಅಂದ್ರೆ ಅದಕ್ಕಿಂತ ದೊಡ್ಡ ಪವಾಡ ಬೇಕಾಗಿಲ್ಲ.
ಹೌದು,
ಒಳಗಡೆ ಇರೋ ದೇವರಿಗೆ ಇಚ್ಛೆ ಬಂದಾಗ ಮಾತ್ರ ನಾವು ಇಲ್ಲಿ ತನಕ ಬರ್ಲಿಕ್ಕೆ ಸಾಧ್ಯ ಆಗ್ತದೆ.
ಖಂಡಿತ ಖಂಡಿತ.
ಮ್ಯಾಜಿಕ್ ಅದೇನು ದೊಡ್ಡದಿಲ್ಲ, ಇಲ್ಲೆಲ್ಲ ಬಂದಿರೋ ಎಲ್ಲರಿಗೂ ಅದು ಅನುಭವಕ್ಕೆ ಇರ್ತದೆ.
ಹೌದು.
ನಾವು ದೇವ್ರಿಗೆ ಹೋಗ್ಬೇಕು ಅನ್ಕೊಂಡವ್ರು ಎಷ್ಟೋ ಜನ ಬರ್ಲಿಕ್ಕೆ ಆಗಿರಂಗಿಲ್ಲ.
ಹಾಂ,
ಇಲ್ಲಿ ತನಕ ಬಂದು ನಿಂತು ದೇವರ ದರ್ಶನ ಮಾಡ್ಲಿಕ್ಕೆ ಅಂತಂದ್ರೆ ಅದು ದೇವರ ಪವಾಡನೇ.
ಸರಿ. ಇದಿಷ್ಟು ಈ ದೇವರ ಚರಿತ್ರೆ. ಆದರೆ ಇಲ್ಲಿನ ದೇವಾಲಯ ಕಟ್ಟಿದಂಥವ್ರು ಯಾರು ಅಂತಂದರೆ ಹೊಯ್ಸಳ ಸಾಮ್ರಾಜ್ಯದ ಎರಡನೇ ನರಸಿಂಹರ ಸೇನಾ ದಂಡನಾಯಕನಾದ ಪೋಲ್ವನು ಸಾವಿರದ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಈ ಒಂದು ದೇವಾಲಯನ ಕಟ್ತಾರೆ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಎಷ್ಟು ಅದ್ಭುತವಾಗಿ ಆಗಿನ ಕಾಲದಲ್ಲಿ ಕಟ್ಟಿದ್ದಾರೆ ಅಂತ ಅಂತ. ಆ್ಯಂಡ್ ಇಲ್ಲಿರುವಂಥ ಆರ್ಕಿಟೆಕ್ಚರ್ ಆಗಿರ್ಬೋದು ಆ್ಯಂಡ್ ನಮ್ಮ ಸಂಸ್ಕೃತಿಯ ಬಗ್ಗೆ ತುಂಬ ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ಆ್ಯಂಡ್ ಇದು ತುಂಗಭದ್ರಾ ನದಿಯ ಬಲಭಾಗದಲ್ಲಿದೆ. ಆ್ಯಂಡ್ ಅದನ್ನು ಸಹ ತೋರಿಸ್ತೀನಿ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಎಷ್ಟು ಅದ್ಭುತವಾಗಿ ಈ ಒಂದು ದೇವಾಲಯನ ಆಗಿನ ಕಾಲದಲ್ಲಿ ನಿರ್ಮಿಸಿದ್ದಾರೆ ಅಂತ. ಈಗ ನೀವು ನೋಡ್ತಿರುವಂಥದ್ದು ದೇವಾಲಯದ ಗೋಪುರಗಳು. ನೋಡ್ತಾ ಇರ್ಬೋದು ಎಷ್ಟು ಸಕ್ಕದಾಗಿ ಆ ಒಂದು ಸ್ಟ್ರಕ್ಚರ್ನ ಕೆತ್ತನೆ ಮಾಡಿದ್ದಾರೆ ಅಂತ. ಆ್ಯಂಡ್ ನೋಡಿ, ಈ ಥರ ಅದ್ಭುತ ದೇವಾಲಯಗಳು ನಮ್ಮ ಇಂಡಿಯಾದಲ್ಲಿ ಎಷ್ಟು ಇದೆ ಅಂತ ನೋಡ್ತಾ ಇರ್ಬೋದು. ಆ್ಯಂಡ್ ಅಲ್ಲಿ ಮೇಲ್ಗಡೆ ಇರುವಂಥ ಗೋಪುರ. ಇದಿಷ್ಟು ಹರಿಹರೇಶ್ವರನ ದೇವಾಲಯದ ಚರಿತ್ರೆ ಆ್ಯಂಡ್ ಈ ಒಂದು ದೇವಾಲಯದ ಐತಿಹಾಸಿಕ ಚರಿತ್ರೆ ಕೂಡ. ಆ್ಯಂಡ್ ನೋಡ್ತಾ ಇರ್ಬೋದು ಈಗ ಶಿವನ ವಾಹನವಾಗಿರುವಂಥ ನಂದಿ ಈ ಒಂದು ಹರಿಹರ ದೇವಸ್ಥಾನದಲ್ಲಿದೆ. ಆ್ಯಂಡ್ ಇಲ್ಲಿಂದ ಬಂದರೆ ನೀವು ನೋಡ್ತಾ ಇರ್ಬೋದು ಲಿಂಗ. ಇದು ಇವೆಲ್ಲ ಹೇಳ್ತಾ ಹೋಗುತ್ತೆ ಏನು ಅಂತಂದರೆ ಹರಿಹರೇಶ್ವರ ಅಂತಂದರೆ ಹರಿ ಮತ್ತು ಹರ ಅಂದರೆ ವಿಷ್ಣು ಮತ್ತು ಶಿವ ಇಬ್ಬರು ಇಲ್ಲೇ ನೆಲೆಸಿರುವಂಥದ್ದು ಅಂತ ಇವೆಲ್ಲ ಇದಕ್ಕೆ ಸಾಕ್ಷಿ ಆಗ್ತಾ ಹೋಗುತ್ತೆ. ಇವಾಗ ನೀವು ನೋಡ್ತಿರ್ಬೋದು ತುಂಗಭದ್ರಾ ನದಿ ಎಷ್ಟು ಅದ್ಭುತವಾಗಿದೆ ನೋಡಿ. Wow, beautiful. And ಈ ನದಿಯ ಬಲಭಾಗದಲ್ಲೇ ಹರಿಹರೇಶ್ವರನ ದೇವಾಲಯ ಇರೋದು. ಮಳೆ ಬರೋ ಸಾಧ್ಯತೆ ಜಾಸ್ತಿನೇ ಇದೆ. ಭೂಮಿ ಸ್ಮೆಲ್ಲು ಬರ್ತೈತೆ, ಮಳೆ ಬರಂಗೈತೆ. ಡ್ರೋನ್ ಇದ್ದಿದ್ರೆ ಒಂದು ಒಳ್ಳೆ ಶಾರ್ಟ್ ತೆಗಿಬೋದಿತ್ತು. ಎಷ್ಟು ಎಲ್ಲ ಹೊಲ ಎಲ್ಲ ತುಂಬೈತೆ, ಅದ್ರ ಮಧ್ಯದಲ್ಲಿ ಆಂಜನೇಯನ ದೇವಸ್ಥಾನ. ಆ ನೋಡ್ತಿರ್ಬೋದು ನೀವೆಲ್ಲ ಎಷ್ಟು ಜೋರಾಗಿ ಮಳೆ ಬೀಳ್ತಿದೆ ಅಂತ. ನಾನಂತೂ ಫುಲ್ ನೆಂದೋದೆ. ಬಟ್ ಐಟಮ್ಸ್ ಎಲ್ಲ ಹೆಂಗೋ ಸೇಫ್ ಮಾಡಿಟ್ಟಿದ್ದೆ, ನೋಡ್ಬೋದಲ್ಲಿ. ಹಾಂ, ಇನ್ನು ಮುಂದೆ ಏನೇನಿದೆಯೋ. ಇನ್ನೊಂದು ಸಿಕ್ಸ್ ಕಿಲೋಮೀಟರ್ಸ್ ಇತ್ತು ಹಾವೇರಿಗೆ, ತಲುಪ್ಬಿಡ್ತಿದ್ದೆ. ಅಂಥ ಟೈಮಲ್ಲಿ ಹಿಂಗಾಗೋಯ್ತು, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ನೋಡ್ತಾ ಇರ್ಬೋದು ನೀವು ಸ್ನೇಹಿತರೆ, ಯಾವ ರೇಂಜಿಗೆ ಮಳೆ ಹುಯ್ತೈತೆ ಅಂತ. ಇನ್ನೊಂದು ಸಿಕ್ಸ್ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಹೋಗಿದ್ರೆ ಹಾವೇರಿ ತಲುಪಿಬಿಡ್ತಿದ್ದೆ. ಹಂಗೆ ಅಲ್ಲೆಲ್ಲೋ ಹೆಂಗೋ ಸ್ಟೇ ಮಾಡ್ಬೋದಿತ್ತು. ಅಂಥ ಟೈಮಲ್ಲಿ ಜೋರು ಮಳೆ, ನೋಡ್ಬೋದು ನೀವು ನನ್ನ ಫುಲ್ ನೆಂದೋಗಿದ್ದೀನಿ. ಆ್ಯಂಡ್ ಅಲ್ಲಿ ನೋಡಿ, ಅಲ್ಲೆಲ್ಲ ಹೆಂಗೋ ಲಗೇಜ್ ಎಲ್ಲ ಸೇಫ್ಟಿ ಆಗಿದೆ, ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ನೋಡೋಣ, ಮಳೆ ನಿಂತ ತಕ್ಷಣ ಹಾವೇರಿಗೆ ತಲುಪಿಡ್ಬೇಕು ರಾತ್ರಿ ಆಗೋಷ್ಟರಲ್ಲಿ. ಸೊ ಫೈನಲಿ ಮಳೆ ಬಿಸಿಲು ಎಲ್ಲನೂ ಭೇದಿಸ್ಕೊಂಡು ನಾವಿವಾಗ ತಲುಪಿದ್ದೀವಿ ಹಾವೇರಿ. ಹಾವೇರಿ ನಗರಕ್ಕೆ ಬಂದಿದ್ದೀವಿ. ಆ್ಯಂಡ್ ನೋಡ್ತಾ ಇರ್ಬೋದು, ಒಬ್ಬೊಬ್ಬ ಅನ್ಎಕ್ಸ್ಪೆಕ್ಟೆಡ್ ರೈನ್ ಇವತ್ತು. ಫುಲ್ಲು ತಲೆ ಕೆಟ್ಟೋದಂಗೆ ಆಗೋಯ್ತು. ಹೆಂಗೋ ಐಟಮ್ಸ್ ಎಲ್ಲ ಸೇಫ್ ಮಾಡಿದೆ, ರೈನ್ ಕವರ್ ಇದ್ದಿದ್ದು ಸರೋಯ್ತು. ಬಟ್ ಇದು just water resistance, water proof ಅಲ್ಲ. ಇವಾಗ ಹೋಗಿ ಹಾವೇರಿಲಿ ಒಂದೊಳ್ಳೆ ಕವರ್ಗಳನ್ನ ತಗೊಂಡು ಎಲ್ಲ ಎಕ್ವಿಪ್ಮೆಂಟ್ಸ್ನ ಪ್ಯಾಕ್ ಮಾಡಬೇಕು. ಪ್ಯಾಕ್ ಮಾಡಿ ಅಲ್ಲಿ ಮತ್ತೆ ಶೂಟ್ ಮಾಡಬೇಕು ಕೆಲವೊಂದು ಪೋರ್ಷನ್ನು. ಶೂಟ್ ಮಾಡಿಕೊಂಡು ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ ತಿಳ್ಕೊಂಡು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ನೀವು ನೋಡ್ತಿರ್ಬೋದು ಕನಕಪುರ. ಒಂದು ಸೆಕೆಂಡ್ ಶಾಕ್ ಆಗೋದೆ ನಾನಂತೂ, ಮತ್ತೆ ಸುತ್ತಾಡ್ಕೊಂಡು ನಮ್ಮೂರಿಗೆ ಬಂದ್ಬಿಟ್ಟ ಅಂತ. ಇದು ನಮ್ಮ ಬೆಂಗಳೂರು ಹತ್ರ ಇರುವಂಥ ಕನಕಪುರ ಅಲ್ಲ, ಹಾವೇರಿ ಹತ್ರ ಇರುವಂಥ ಕನಕಪುರ. ನೋಡ್ತಾ ಇರ್ಬೋದು ಸ್ನೇಹಿತರೆ. ಇದಿಷ್ಟು ಇವತ್ತಿನ ಜರ್ನಿ. ಆ್ಯಂಡ್ ನಾನಿವಷ್ಟೇ ಆಗ್ತಿರುವಂಥದ್ದು ಹುಕ್ಕೇರಿ ಮಠದಲ್ಲಿ. ಇಲ್ಲೇ ಊಟನೂ ಆಯಿತು. ಆ್ಯಂಡ್ ಈಗ ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನಾಳೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭರಾತ್ರಿ, ಗುಡ್ ನೈಟ್. ಆ್ಯಂಡ್ ಮತ್ತೆ ಸಿಗುವ ಮುಂದಿನ ವೀಡಿಯೋದಲ್ಲಿ.